star darshan ಆಗಿ ಇಡೀ ಕರ್ನಾಟಕದ ಮುಂದೆ ವಾಪಸ್ ಬಂದು ನಿಲ್ಬೇಕು ಅಂತ ನಾನು ದೇವ್ರ ಹತ್ರ ಇಮಿಡಿಯೇಟ್ ಆ ಕ್ಷಣದಲ್ಲೇ ಬೇಡ್ಕೋತೀನಿ.
ಹ್ಮ್ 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 ಹ್ಮ್
ಲೈಕ್ ಎಷ್ಟು ರೆಸ್ಪೆಕ್ಟ್ಫುಲ್ ಪರ್ಸನ್ ಇವರು ಅಂತ ಅನ್ನಿಸ್ತು. ಅಂಥವ್ರಿಗೆ ಯಾಕೆ ಇಷ್ಟೊಂದು ಸಮಸ್ಯೆಗಳ ಮೇಲೆ ಸಮಸ್ಯೆ ಬರ್ತಾ ಇದೆ ಅನ್ನೋದು ನಿಜವಾಗ್ಲೂ ನೋವಾಗುತ್ತೆ ನನಗಂತೂ, ಸಿಕ್ಕಾಪಟ್ಟೆ ಸಂಕಟ ಆಗುತ್ತೆ. ಆ್ಯಂಡ್ ಇಮಿಡಿಯೇಟಾಗಿ ನಾನು ದೇವ್ರ ಹತ್ರ, ನಾನು ಆಚೆ ಬಂದಾಗ ಚಾಮುಂಡೇಶ್ವರಿಗೆ ಒಂದು ಪ್ರೇ ಮಾಡಿದೆ. ಒಂದು ಆಚೆ ಬಂದಿದ್ದು ಬೇಜಾರಿತ್ತು, ಐವತ್ತು ದಿನಕ್ಕೆ ಆಚೆ ಬಂದಿದ್ದೆ, ದೀಪ ಹಚ್ಬಿಟ್ಟು ದೇವ್ರಿಗೆ ಕೇಳ್ಕೊಂಡಿದ್ದು ಬಂದೆ, ಇರಲಿ ಪರವಾಗಿಲ್ಲ, ಐವತ್ತು ದಿನಕ್ಕೂ ನನಗೊಂದು ಬಿಗ್ ಬಾಸ್ ಒಂದು ವೇದಿಕೆ ಕೊಟ್ಟಿದೆ ನನ್ನನ್ನು ನಾನು ಪ್ರೂವ್ ಮಾಡ್ಕೊಳ್ಳೋಕ್ಕೆ, ಅದಕ್ಕೂ ನಾನು ಗ್ರೇಟ್ಫುಲ್ ಆಗಿರಬೇಕು. ಅಷ್ಟೇ ಜನ ನನ್ನನ್ನು ಇಷ್ಟಪಟ್ಟಿದ್ದಾರೆ, ಅದಕ್ಕೂ thank you so much. And again next ನಾನು ಪ್ರೇ ಮಾಡ್ಕೊಂಡಿದ್ದೆ, ಆದಷ್ಟು ಬೇಗ ಅವ್ರು ಗುಣಮುಖರಾಗಬೇಕು, ಅವ್ರಿಗಾಗಿರುವಂಥ ಪರ್ಸ್ನಲ್ ಲೈಫಲ್ಲಿರ್ಬೋದು, ಹೆಲ್ತ್ ವಿಷಯದಲ್ಲಿರ್ಬೋದು, ಈ ಸಮಸ್ಯೆಗಳೆಲ್ಲ ನಿವಾರಣೆ ಆಗಿ ಅವರು ನಾರ್ಮಲ್ ಮನುಷ್ಯರಾಗಿ challenging star darshan ಆಗಿ ಇಡೀ ಕರ್ನಾಟಕದ ಮುಂದೆ ವಾಪಸ್ ಬಂದು ನಿಲ್ಲಬೇಕು ಅಂತ ನಾನು ದೇವ್ರ ಹತ್ರ ಇಮಿಡಿಯೇಟ್ ಆ ಕ್ಷಣದಲ್ಲೇ ಬೇಡ್ಕೋತೀನಿ.
ಹ್ಮ್ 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 ಮೇಡಮ್, ಈಗ darshan ಅವ್ರನ್ನ ನೀವು ಫಸ್ಟು ಅಂದರೆ ನೀವು ಈಗ ಬೈ ಬರ್ತ್ ಅಂದರೆ ಇನ್ನು ಚಿಕ್ಕ ವಯಸ್ಸಿಂದನೂ ಫ್ಯಾನ್ ಅಂತ ಹೇಳಿದ್ರೆ, ಫಸ್ಟ್ ನೀವು ಮೀಟ್ ಮಾಡಿದ್ದು ಅಥವಾ ನೋಡಿದ್ದು ಲೈವ್ ಆಗಿ, ಸಿನಿಮಾ ಬಿಟ್ಟು ಲೈವಲ್ಲಿ ನೋಡಿದ್ದು ಎಲ್ಲಿ?
ಹ್ಞೂ ಹ್ಞೂ ನಾನು ಇಂಡಸ್ಟ್ರಿಗೂ ಬರೋದಕ್ಕಿಂತ ಮುಂಚೆ ನಾನು ಟೆಂತ್ ಸ್ಟ್ಯಾಂಡರ್ಡಲ್ಲಿ ಟ್ಯೂಷನ್ಗೆ ಹೋಗಿದ್ದೆ.
ಕ್ಯಾಮ್ರಾ ಇಲ್ಲಿ ಇಟ್ಕೊಳ್ಳಿ. ಹಾಂ, ಇಲ್ಲೇ ಇಟ್ಕೊಳ್ಳಿ, ಅಲ್ಲೋಗೋ ದರ್ಶನ್.
ಆವಾಗ ಸಾರಥಿ ಮೂವಿನ ನೋಡಬೇಕು ಅಂತ ಅಂದ್ಬಿಟ್ಟು, ಬಟ್ ನಾನು ಮಧ್ಯಕ್ಕೆ ಹೋದಾಗ ಆ ವೆಹಿಕಲಲ್ಲಿ ಅವ್ರು ಇರಲಿಲ್ಲ, ಇವ್ರು ಬೇರೆಯವರೆಲ್ಲ ಇದ್ದರು.
ಹ್ಞೂ ಹ್ಞೂ
ಧರ್ಮ ಇದ್ದರು, ವಿನೋದ್ ಪ್ರಭಾಕರ್ ಅವರಿದ್ರು, ಸೃಜನ್ ಲೋಕೇಶ್ ಅವರಿದ್ರು, ತರುಣ್ ಸುಧೀರ್ ಅವರಿದ್ರು, ನವಗ್ರಹ ಟೀಮೇ ಇತ್ತು ಅಲ್ಲಿ.
ಓಕೆ ಓಕೆ ಹಾಂ ಹಾಂ
darshan ಸರ್ ಎಲ್ಲಿ ಅಂತ ನೋಡ್ತೀನಿ, ಕಾಣಿಸ್ತಾ ಇಲ್ಲ. ಆಮೇಲೆ ಅಲ್ಲಿ ಎಲ್ಲಿ darshan ಸರ್ ಅಂತಂದ್ರೆ ಕಾಣಿಸ್ತಾ ಇಲ್ಲ ಅಂದಾಗ ಸಿದ್ಧಗಂಗಾ ಮಠದ್ದು ದೇವ್ರ ಹತ್ರ ಆಶೀರ್ವಾದ ತಗೊಳಕ್ ಹೋಗಿದ್ದಾರೆ, ಸ್ವಾಮೀಜಿ ಆಶೀರ್ವಾದ ತಗೊಳಕ್ ಹೋಗಿದ್ದಾರೆ ಅಂತ ಹೇಳಿದ್ರು.
ಹಾಂ ಸ್ವಾಮೀಜಿ ಅಷ್ಟು.
ಸರಿ, ಬರೋವರೆಗೂ ನಾನು ಸೈಡಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಅವ್ರು ಬಂದಾಗ ನಾನು ಅವ್ರ ಹತ್ರ ಹೋಗೋಕ್ಕಾಗಲಿಲ್ಲ, ಬಟ್ ದೂರದಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೆ. ಏನು ಸಕ್ಕತ್ತಾಗಿ ಕಾಣಿಸ್ತಾ ಇದ್ರು, ಫಸ್ಟ್ ಟೈಮ್ ನೋಡಿದ್ದು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಾನು ಕಾಲೇಜಿಗೆ ಬಂದಿದ್ದು ಬ್ಯಾಂಗ್ಳೂರ್ಗೆ, ಆಚಾರ್ಯ ಇನ್ಸ್ಟಿಟ್ಯೂಟ್ಸ್ನೆಲ್ಲ ನೋಡ್ತಾ ಇರಬೇಕಾದ್ರೆ ಐರಾವತ ಶೂಟಿಂಗ್ ನಡೀತಾ ಇತ್ತು.
ಓಕೆ ಓಕೆ ಹಾಂ ಹಾಂ
ಕೋರ್ಟ್ ಸೀನು ನಮ್ಮ ಕಾಲೇಜಲ್ಲಿ, ಕಾಲೇಜ್ ಗ್ರೌಂಡಲ್ಲಿ ಸೆಟ್ ಹಾಕಿದ್ರು. ನಾನು ಅವತ್ತು ಕಾಲೇಜಿಗೆ ಬಂಕ್ ಮಾಡಿ ನಾನು ಗ್ಯಾಂಗ್ನು ಬಂಕ್ ಮಾಡಿಸಿ ಕೂತ್ಕೊಂಡು ಶೂಟ್ ಅದು ಬಂದು ಬಂದು ಇಳಿದ್ರು.
ಹಾಂ ಫುಲ್ ಶೂಟಿಂಗ್. ಹ್ಞೂ ಹ್ಞೂ
ರೇಂಜ್ ರೋವರ್ ಕಾರಲ್ಲಿ ಇಳ್ಕೊಂಡು ಬಂದರು. ಹಿಂದೆ ಬೌನ್ಸರ್ಸ್ಗಳು, ಬ್ರೌನ್ ಕಲರ್, ಬ್ರೌನ್ ಅಲ್ಲ ಒಂಥರ ಸಿಮೆಂಟ್ ಕಲರ್ ಯೂನಿಫಾರ್ಮ್ ಎಲ್ಲ ಒಂದಷ್ಟು ಜನ ಬೌನ್ಸರ್ಸು, ಮಧ್ಯದಲ್ಲಿ ಇವರು ಹಿಂಗೆ ಇಳ್ಕೊಂಡು ಹೋದರು.
ಹ್ಞೂ ಹ್ಞೂ
ಹೋಗ್ಬಿಟ್ಟು ರೆಡ್ ಕಲರ್ ಕ್ಯಾರವನ್ ನಿಂತಿತ್ತು. ಕ್ಯಾರವನ್ ಒಳಗಡೆ ನಾನು ಫುಲ್ ಅಬ್ಸರ್ವ್ ಮಾಡಿದ್ದೀನಿ, ಅವ್ರ ಕಾರಿಂದ ಹೆಂಗೆ ಬಂದರು, ಶೂಟಿಂಗ್ ಹೆಂಗೆ ಮಾಡಿದ್ರು ಎಲ್ಲ ನಾನು ನೋಡ್ತಾ ಕೂತಿದ್ದೆ.
ಕೂತ್ಕೊಂಡ್ರು, ಒಳಗಡೆ ಹೋದ್ರು. ಈಗಲೂ ಆ ಪಿಕ್ಚರ್ ಹಂಗೆ ಇದೆ.
ಹಾಗೆ ಇದೆ.
ಹ್ಞೂ ಹ್ಞೂ
ಫಸ್ಟ್ ಅಂದರೆ ಫಸ್ಟ್ ಟೈಮು ಸಾರಥಿ ಪ್ರಮೋಷನ್ ಜನಗಳ ಮಧ್ಯೆ ನೋಡಿದಾಗ ಅಷ್ಟು ಕ್ಲಿ ನೀಟಾಗಿ ನೋಡೋಕ್ಕಾಗಿರಲಿಲ್ಲ, ದೂರದಿಂದ ನೋಡಿದೆ. ಆ ಶೂಟಿಂಗ್ ಐರಾವತ ಶೂಟಿಂಗಲ್ಲಿ ತುಂಬ ಹತ್ತಿರದಿಂದ ಬೆಳಗ್ಗೆಯಿಂದ ಸಂಜೆವರೆಗೂ ನೋಡ್ತಾ ಕೂತಿದ್ದೆ ಅವರನ್ನು. ಸೊ ಅವಾಗ ನಾನು ಅವ್ರು ನೋಡಿದ್ದೆ. ಅಂದರೆ ಇಂಡಸ್ಟ್ರಿಗೆ ಬಂದಿದ್ದಕ್ಕೂ ಮುಂಚೆ. ಇಂಡಸ್ಟ್ರಿಗೆ ಬಂದಿದ್ದಾದ್ಮೇಲೆ ನನ್ನ ಸಿನಿಮಾನೇ, ನಾನು ಧರ್ಮ ಅವ್ರು ಮಾಡಿದ ಸಿನಿಮಾ ಮುಹೂರ್ತಕ್ಕೆ darshan ಸರೇ ಬಂದು ಕ್ಲ್ಯಾಪ್ ಮಾಡೋದು
ಸೊ ಅಲ್ಲಿ ನೀವು ಭೇಟಿ ಆದರೆ, ಪರ್ಸ್ನಲ್ ಆಗಿ ಭೇಟಿ ಆದರೆ, ಸೊ ಅವ್ರಿಗೆ ಅಂದರೆ ತುಂಬ ಹತ್ರ ಆಗಿದ್ದು, ಹತ್ರ ಮೀನ್ಸ್ ಅಂದರೆ ನೀವು ನೀವು ಅವ್ರನ್ನ ತುಂಬ ಇಷ್ಟಪಡ್ತೀರಿ, ನಾನು ನಿಮ್ಮ ಫ್ಯಾನ್ ಸರ್ ಅಂತ ಹೇಳ್ಕೊಂಡಿದ್ದು.
ಅಲ್ಲಿ. ಹ್ಞೂ ಹ್ಞೂ ಹ್ಞೂ
ಯಾಕೆ ನೀವು ಚಿಕ್ಕ ವಯಸ್ಸಲ್ಲಿ ಫ್ಯಾನ್ ಆಗಿದ್ರಿ, ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದೀರಿ, ಆಲ್ರೆಡಿ ಒಂದೆರಡು ಸಿನಿಮಾನ ಮಾಡಿದ್ರೆ, ಮತ್ತೆ ಸಿನಿಮಾ ಹಾಗೆ ಮುಹೂರ್ತಕ್ಕೆ ಬಂದಿದ್ರು.
ಹ್ಞೂ ಹ್ಞೂ
ಸೊ ಅವಾಗ ಹೇಳ್ಕೊಂಡ್ರ ಸರ್ ನಾನು ಆಕ್ಚುಲಿ ನಿಮ್ಮನ್ನ ಎಸ್ ಎಲ್ ಸಿಯಿಂದಲೂ ನಾನು ನಿಮ್ಮ ಫ್ಯಾನು.
ಹ್ಮ್ ಎಸ್ ಎಸ್ ಅದು ದಮಯಂತಿ ಅಂತ ಇನ್ನೊಂದು ಸಿನಿಮಾ ಶೂಟಿಂಗ್ ಮಾಡಿ ಮಾಡಿದ್ದೆ.
ಹಾಂ. ಹ್ಮ್
ಆ ಒಂದು ಟ್ರೈಲರ್ ಲಾಂಚ್ಗೆ darshan ಸರೇ ಬಂದು ಲಾಂಚ್ ಮಾಡೋದು. ಆವಾಗ ಅವ್ರ ಹತ್ರ ಸ್ಟೇಜ್ ಮೇಲೆ ನಿಂತೋಗ್ಲೇ ಕೇಕ್, ಅವತ್ತು ರಾಧಿಕಾ ಮ್ಯಾಮ್ದು ಬರ್ಡೇ ಇರುತ್ತೆ, ಬರ್ಡೇ ಪ್ಲಸ್ ಆಡಿಯೋ ಲಾಂಚ್ ಎಲ್ಲ ಆದಾಗ ಕೇಕ್ ಕಟ್ ಮಾಡ್ಬೇಕು, ಅವ್ರ ಪಕ್ಕದಲ್ಲೇ ನಿಂತ್ಕೊಂಡಿರ್ತೀನಿ ನಾನು.
ಹ್ಮ್ ಹ್ಮ್
ಆವಾಗ ಅದೇ ಕೇಕ್ ಎಲ್ಲ ಕಟ್ ಮಾಡಿದ್ದಾದ್ಮೇಲೆ ಹೇಳ್ತೀನಿ, ಸರ್ ನಾನು ನಿಮ್ಮ ದೊಡ್ಡ ಅಭಿಮಾನಿ, ತುಂಬ ಇಷ್ಟ ನೀವಂದರೆ ನನಗೆ ಚಿಕ್ಕ ವಯಸ್ಸಿಂದ ತುಂಬ ಇಷ್ಟ ಅಂತಂದಾಗ, ಇಲ್ಲಮ್ಮ ನಮಗೆಲ್ಲ ವಯಸ್ಸಾಯಿತು ಅನ್ನೋ ಥರನೇ ಅಂದರು ಅವರು.
ಹ್ಮ್ ಹ್ಮ್.
ನಾನು ಸರ್ ಇಲ್ಲ, ನನ್ನ ಫೇವ್ರೆಟ್ ಸ್ಟಾರ್ ನೀವು ಅಂತ, thanks ಮಾ ಅಂತಂದರು. ಸೊ ಅಲ್ಲಿ ನಾನು ಅವ್ರನ್ನ ಮಾತಾಡ್ಸಿದ್ದು.
ಓಕೆ.